Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 3. ಐಸ್ ಕ್ರೀಮ್ ಕೊಡಿಸಿದ ಫ್ರೆಂಡ್ ಕಿಶನ್ ಇರಬಹುದಾ? ಡೈಲಿ ಅದೆಷ್ಟು ಇಂಥ ಚಾಕ್ಲೇಟ್ ಸೇವೆ ನಡೆಯುತ್ತೋ ಎಂದು ಕೈಯಲ್ಲಿ ಸಿಹಿಯಾದ ಚಾಕ್ಲೇಟ್ ಹಿಡಿದುಕೊಂಡವನ ಮನಸ್ಸು ಕಹಿಯಾಗಿತ್ತು. ಹಾಗೆ ಬೆಳಗು ಹರಿಯುತ್ತಿದ್ದಂತೆ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ವೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು ಎಂದು ಸಣ್ಣಗೆ ಗುನುಗುತ್ತಾ ಹಿತ್ತಲಿನಲ್ಲಿನ ಗಿಡಗಳಿಂದ ಹೂ ಬಿಡಿಸುತ್ತಿದ್ದ ರಾಧಾಳಿಗೆ ಏನೋ ಬಿದ್ದ ಶಬ್ದವಾಗಿತ್ತು. ಗಿಡಗಳ ಎಲೆಯ ಸಂದಿಯಿಂದ ನೋಡಿದಾಗ ಆಗತಾನೇ ಸ್ನಾನ ಮುಗಿಸಿಕೊಂಡು ಹೋಗುತ್ತಿದ್ದ ರಮಣ್ ಕಾಲು ಎಡವಿ ಸೋಪಿನ ಬಾಕ್ಸ್ ಬೀಳಿಸಿಕೊಂಡಿದ್ದ. ಅದರ ಜೊತೆಗೆ ಸೊಂಟಕ್ಕೆ ಸುತ್ತಿಕೊಂಡ ಟವಲ್ ಕೂಡ ಬಿದ್ದಿತ್ತು. ಗಡಿಬಿಡಿಯಲ್ಲಿಯೇ ಸ್ನಾನಕ್ಕೆ ಹೋದ ರಮಣ್ ಸ್ನಾನಕ್ಕೆ ಇಳಿದ ಮೇಲೆ ಬಟ್ಟೆ ತರದೇ ಇರುವುದು ನೆನಪಿಗೆ ಬಂದಿತ್ತು. ಆದರೂ ಇಷ್ಟು ಬೆಳಿಗ್ಗೆ ಹಿತ್ತಲಲ್ಲಿ ಯಾರು ಇರ್ತಾರೆ, ಟವಲ್ ಸುತ್ತಿಕೊಂಡು ಬೇಗ ಹೋಗಿ ರೂಮ್ ಸೇರಿಕೊಂಡರೆ ಆಯಿತು ಎಂದು ಬಂಡ ಧೈರ್ಯ ಮಾಡಿದ್ದ. ಅದೇ ಅವನ ಮೂರ್ಖತನವಾಗಿತ್ತು. ಸೋಪು ಹೋದರೆ ಹೋಗಲಿ, ಮರ್ಯಾದೆ ಉಳಿದರೆ ಸಾಕು ಎಂದು ನೆಲಕಚ್ಚಿದ್ದ ಟವಲನ್ನು ಹೇಗೋ ಹಿಡಿದುಕೊಂಡು ಸುತ್ತಿಕೊಂಡಿದ್ದ. ರಾಧಾ ಗಿಡಗಳ ಮರೆಯಲ್ಲಿದ್ದಾಳೆ ಎಂಬುದಾಗಲಿ, ಈ ದೃಶ್ಯವನ್ನು ನೋಡಿರಬಹುದೆಂಬ ಸಣ್ಣ ಸುಳಿವು ಸಹ ಅವನಿಗೆ ಸಿಕ್ಕಿರಲಿಲ್ಲ. ರಾಧಾ ಹೇಗೋ ಕಷ್ಟಪಟ್ಟು ನಗು ತಡೆದುಕೊಂಡು ಹೂವು ಬಿಡಿಸಿಕೊಂಡು ಬಂದಿದ್ದಳು. ತಿಂಡಿಗೆ ಬಂದಾಗ ಸಹ ರಾಧಾ ರಮಣ್ಣನ್ನು ಕಣ್ಣೆತ್ತಿ ನೋಡಿರಲಿಲ್ಲ. ಏನೋ ಒಳ್ಳೆ ಬುದ್ಧಿ ಬಂದಿದೆ ಹುಡುಗಿಗೆ, ಹೀಗೆ ಇದ್ರೆ ಎಷ್ಟು ಚಂದ ಎಂದುಕೊಂಡಿದ್ದ. ಕ್ಲಾಸಿನಲ್ಲಿ ತಲ್ಲೀನವಾಗಿ ಪಾಠ ಮಾಡುತ್ತಿದ್ದವನ ಕಣ್ಣು ಆಗಾಗ ಲಾಸ್ಟ್ ಬೆಂಚಿನ ಕಡೆ ಹೋಗುತ್ತಿತ್ತು. ತಲೆ ತಗ್ಗಿಸಿಕೊಂಡು ಬೆಳಿಗ್ಗೆ ನಡೆದ ಘಟನೆಯನ್ನೇ ಜ್ಞಾಪಿಸಿಕೊಂಡು ಕಿಸಕಿಸ ಅನ್ನುತ್ತಿದ್ದ ರಾಧಾಳನ್ನು ಎರಡು ಮೂರು ಸಲ ನೋಡಿ ಇಗ್ನೋರ್ ಮಾಡಿದ್ದ. ಕೊನೆಗೆ ಅವನ ತಾಳ್ಮೆ ತಪ್ಪಿತ್ತು. ಎದ್ದು ನಿಲ್ಲಿಸಿಕೊಂಡು ಯಾಕ್ರಿ ನಗ್ತಿದ್ದೀರಾ ಎಂದ. ನಾನು ನಗ್ಲಿಲ್ವಲ್ಲ ಸರ್ ಎಂದು ಉಕ್ಕಿ ಬಂದ ನಗುವನ್ನು ಮುಚ್ಚಿಟ್ಟು ಹೇಳಿದಳು. ಅಲ್ಲ ರೀ, ನಾನೇನು ಕೋತಿ ಥರ ಕಾಣ್ತೀನಾ ನಿಮಗೆ? ಗಮನ ಇಟ್ಟು ಪಾಠ ಕೇಳೋಕ್ಕಂತೂ ಆಗೋಲ್ಲ ನಿಮ್ಮಿಂದ. ಸರಿ, ಅದೇನು ಜೋಕ್ ಅಂತ ನಮಗೂ ಹೇಳಿ, ನಾವು ನಗ್ತೀವಿ ಅಂತ ಅದೊಂದು ಮಾತು ಹೇಳಿ ಅವನು ತಪ್ಪು ಮಾಡಿದ್ದ. ಬೇಡ ಸರ್, ಕೆಟ್ಟದಾಗಿ ಇರುತ್ತೆ ಎಂದಳು. ಇರಲಿ ಹೇಳಿ, ಪರವಾಗಿಲ್ಲ, ನಾವು ನಗ್ತೀವಿ ಅಲ್ವಾ ಎಂದು ಉಳಿದ ವಿದ್ಯಾರ್ಥಿಗಳನ್ನು ಕೇಳಿದಾಗ ಅವರು ಸಹ ಒಪ್ಪಿಗೆಯಿಂದ ಹೌದು ಹೇಳು ಹೇಳು ಎಂದು ಜೋರಾಗಿ ಹೇಳಿದರು. ಅಯ್ಯೋ ಹೇಳಿ ಅಂದಾಗ ಅದು ಅದು.
ನಮ್ಮನೆಗೆ ಬಂದಿರೋ ಗೆಸ್ಟ್ ಒಬ್ಬರು ಇವತ್ತು ಸ್ನಾನ ಮಾಡಿಕೊಂಡು ಬರ್ತಾ ಇದ್ರಾ, ಅವ್ರದ್ದು ಟವಲ್ ಉದುರೋಯ್ತು ಎಂದಾಗ ಕ್ಲಾಸ್ ಎಲ್ಲ ಓ ಎಂದು ನಕ್ಕಿತ್ತು. ಅದನ್ನು ಕೇಳುತ್ತಿದ್ದಂತೆಯೇ ರಮಣ್ ಚಂದದ ಮುಖ ಕೆಂಪೊಡೆಯತೊಡಗಿತ್ತು. ಚಿಗುರು ಮೀಸೆಯ ಮರೆಯಲ್ಲಿ ನಗು ಮಾಯವಾಗಿತ್ತು. ಅದಲ್ಲ ಕಾಮಿಡಿ, ಆಮೇಲೆ ಅವರು ಅಲ್ಲಿಂದ ಓಡೋದ್ರಲ್ಲ, ಅದು ಆ್ಯಕ್ಚುಲಿ ಚೆನ್ನಾಗಿರೋದು. ಹೇಗೆ ಓಡ್ತಾ ಇದ್ರು ಅಂತೀರಾ? ಕಾರ್ಟೂನ್ ಥರ ಇತ್ತು ಎಂದು ಎದುರು ನಿಂತವನ ಬಗ್ಗೆಯೇ ಇಷ್ಟು ಚಂದದ ಉಲ್ಲೇಖ ಮಾಡುತ್ತಿದ್ದೇನೆಂಬುದು ಮರೆತು ನಗು ನಿಲ್ಲಿಸಲಾಗದೆ ಮುಂದೆ ಹೇಳಲಾರದೆ ಒದ್ದಾಡುತ್ತಿದ್ದಳು. ಇಡೀ ಕ್ಲಾಸ್ ಮುಂಚೆ ಎಲ್ಲೂ ಜೋಕ್ ಕೇಳಿಯೇ ಇಲ್ಲವೇನೋ ಎನ್ನುವ ಹಾಗೆ ನಗೆಗಡಲಲ್ಲಿ ತೇಲಾಡುತ್ತಿತ್ತು. ಅಷ್ಟರಲ್ಲಿ ಬೆಲ್ ಆಗಿದ್ದರಿಂದ ರಮಣ್ ಮಾತನಾಡದೆ ಹೊರಟಿದ್ದ. ಕೋಪ ಕಂಟ್ರೋಲಿಗೆ ಬಂದಿರಲಿಲ್ಲ. ಕ್ಲಾಸಿನಿಂದ ಹೊರ ಬಿದ್ದಿದ್ದೇ ಪುಸ್ತಕ ತೆಗೆದು ಎಸೆದಿದ್ದ. ಅವನ ಹಿಂದೆಯೇ ಬಂದ ಅನಘ, ಸರ್ ನಿಮಗ್ಯಾಕೆ ಇಷ್ಟೊಂದು ಕೋಪ? ಅವಳು ಹಾಗೆ ಬಾಯಿಗೆ ಬಂದಿದ್ದು ಮಾತಾಡ್ತಾಳೆ. ಊರಿಗೆಲ್ಲ ಒಬ್ಬಳೇ ಪದ್ಮಾವತಿ ಹಾಗೆ ಆಡ್ತಾಳೆ ತಗೊಳ್ಳಿ ಎಂದು ಪುಸ್ತಕ ಎತ್ತಿಕೊಟ್ಟಿದ್ದಳು. ಮನೆಗೆ ಬಂದಾಗ ಸಹ ರಮಣ್ ಗುರ್ರ್ ಎಂದುಕೊಂಡೇ ಇದ್ದ. ರಾತ್ರಿ ಊಟ ಸಹ ಮಾಡಿರಲಿಲ್ಲ. ಮರುದಿನ ಬೆಳಿಗ್ಗೆ ಸಹ ತಿಂಡಿ ತಿನ್ನದೆ ಹೋದಾಗ ಅರುಂಧತಿ ಚಿಂತೆಗೊಂಡಿದ್ದಳು. ರಾಧಾಳ ಕೈಗೆ ತಿಂಡಿ ಬಾಕ್ಸ್ ಕೊಟ್ಟು ಅವನಿಗೆ ಕೊಡುವಂತೆ ಹೇಳಿ ಕಳುಹಿಸಿದ್ದಳು. ಸ್ಟಾಫ್ ರೂಮ್ನಲ್ಲಿ ರಮಣನನ್ನು ಕಂಡು ನನಗೋಸ್ಕರ ಅಲ್ಲದೆ ಇದ್ದರೂ ಅರುಂಧತಿ ಅತ್ತೆ ಸಲುವಾಗಿ ಆದರೂ ಬನ್ನಿ ಎಂದು ಕ್ಯಾಂಟೀನಿಗೆ ಬರುವಂತೆ ಕೇಳಿಕೊಂಡಿದ್ದಳು ರಾಧಾ. ಹೋಗಲು ಇಷ್ಟವಿಲ್ಲದೆ ಇದ್ದರೂ ಅರುಂಧತಿಯನ್ನು ನೆನಪಿಸಿಕೊಂಡು ಕ್ಯಾಂಟೀನಿಗೆ ಹೋಗಿದ್ದ. ಸಾರಿ ಸರ್, ನಿನ್ನೆ ಕ್ಲಾಸಿನಲ್ಲಿ ಅಷ್ಟು ಓವರಾಗಿ ವಿವರಣೆ ಕೊಡದೇ ಇದ್ದರೆ ನಡೀತಿತ್ತೇನೋ, ಆದರೆ ಫ್ಲೋನಲ್ಲಿ ಹೇಳಿಬಿಟ್ಟೆ. I am really sorry ಎಂದು ತಟ್ಟನೆ ಅವನ ಕೈ ಹಿಡಿದುಕೊಂಡು ಬಿಟ್ಟಿದ್ದಳು. ರಮಣನಿಗೆ ಮೈಯಲ್ಲಿ ಕರೆಂಟ್ ಸಂಚಾರವಾದ ಅನುಭವವಾಗುತ್ತಿತ್ತು. ತಕ್ಷಣ ಕೋಪ ಇಳಿದಿತ್ತು. ಅವನು ಇನ್ನೇನೋ ಹೇಳುವುದಕ್ಕೆ ಮೊದಲು, ನಿಮ್ಮದೇ ತಪ್ಪು, ನೀವ್ಯಾಕೆ ಜೋಕ್ ಎಲ್ಲರೆದುರಿಗೂ ಹೇಳಿ ಹೇಳಿ ಅಂತ ಒತ್ತಾಯ ಮಾಡಿದ್ದು? ಹಾಗೆ ಮಾಡದೇ ಇದ್ದಿದ್ರೆ ನಿಮ್ಮ ಮರ್ಯಾದೆ ಉಳಿದಿರೋದಪ್ಪ. ಈಗಲೂ ಯಾರಿಗೂ ಅದು ನಿಮ್ಮದೇ ಕತೆ ಅಂತ ಗೊತ್ತಿಲ್ಲ ಬಿಡಿ ಎಂದಾಗ ರಮಣ್ ಅರುಂಧತಿ ಆಂಟಿ ಬಗ್ಗೆ ಏನೋ ಹೇಳ್ತಿದ್ರಿ ಎಂದು ವಿಷಯ ತಿರುಗಿಸಿದ್ದ. ಹೋ ಅದಾ, ಬೆಳಿಗ್ಗೆ ತಿಂಡಿ ಮಾಡಿಲ್ಲ ನೀವು ಅಂತ ತಿಂಡಿ ಕೊಟ್ಟಿದ್ದಾರೆ ಅಂದಳು. ಸುಮ್ಮನೆ ಅವರು ತೊಂದರೆ ತಗೊಂಡ್ರು, ನಾನು ಕ್ಯಾಂಟೀನಲ್ಲೇ ತಿನ್ನುತ್ತಿದ್ದೆ ಎಂದು ಮುಜುಗರದಿಂದ ಹೇಳಿದಾಗ, ಇನ್ಮುಂದೆ ಕ್ಯಾಂಟೀನ್ನಲ್ಲೇ ತಿಂತೀನಿ ಅಂತ ಹೇಳಿಕೊಳ್ಳಿ ಬೇಕಾದರೆ. ಆದರೆ ಈಗ ಇದನ್ನು ತಿನ್ನಿ. ನೋಡಿ, ಅವರು ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ ಕೂಡ. ಅಪ್ಪಿ ತಪ್ಪಿಯೂ ಅವರ ಮನಸ್ಸಿಗೆ ಬೇಸರ ಮಾಡಬೇಡಿ. ಜೀವನದಲ್ಲಿ ಬಹಳವೇ ನೊಂದ ಜೀವ ಅದು ಅಂದಳು. ಅರುಂಧತಿಯ ಬಗ್ಗೆ ವಿಚಾರಿಸಲು ಇದೇ ಸರಿಯಾದ ಸಮಯ ಅನ್ನಿಸಿತ್ತು ಅವನಿಗೆ. ಅಂದರೆ ಅಂದ. ಅವರ ಗಂಡ ಮಗ ಟ್ರೈನ್ ದುರಂತದಲ್ಲಿ ಸತ್ತು ಹೋದರು. ಅದಾದ ಮೇಲೆ ಅವರು ಸುಮ್ಮನೆ ಕುಳಿತುಕೊಂಡು ಬಿಟ್ಟರು. ಏನೋ ಆಲೋಚನೆ ಮಾಡೋರು. ದುಃಖ ತಾಳಲಾರದೆ ಡಿಪ್ರೆಷನ್ ಕೂಡ ಹೋಗಿದ್ರು. ಅಮ್ಮ ಹೇಳ್ತಾ ಇರ್ತಾರೆ, ಅರುಂಧತಿ ಅಂದರೆ ಅರಳು ಹುರಿದ ಹಾಗೆ ಪಟ ಪಟ ಅಂತ ಮಾತಾಡೋಳು, ಈಗ ಮೂಕಿಯ ಹಾಗೆ ಆಗಿಬಿಟ್ಟಿದ್ದಾಳೆ ಅಂತ. ನನಗೂ ಅತ್ತೆಯದೇ ಹೋಲಿಕೆ, ಗುಣವೂ ಅವರ ಹಾಗೆಯೇ ಅಂತಾರೆ ತಾತ ಅಜ್ಜಿ. ಹೌದು, ತನಗೆ ಅದು ಮೊದಲೇ ಅನ್ನಿಸಿತ್ತು. ಅರುಂಧತಿ ಆಂಟಿ ಇವಳಷ್ಟಿರುವಾಗ ಹೀಗೆಯೇ ಇದ್ದರೇನೋ, ಅವರದೇ ಹೊಳಪುಗಣ್ಣು, ಉದ್ದದ ಕೂದಲು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದ ರಮಣ್. ಏನು ನೋಡ್ತಾ ಇದ್ದೀರಾ, ತಿನ್ನಿ ಎಂದು ಡಬ್ಬವನ್ನು ಅವನ ಮುಂದೆ ಸರಿಸಿದ್ದಳು. ತೆಗೆದು ನೋಡಿ ವಾವ್ ಬಿಸಿಬೇಳೆಬಾತ್ ಎಂದು ಉದ್ಗರಿಸಿದವನು ಖುಷಿಯಿಂದ ತಿಂಡಿ ತಿನ್ನುವುದನ್ನು ತದೇಕಚಿತ್ತವಾಗಿ ನೋಡುತ್ತಿದ್ದಳು ರಾಧಾ. ಒಂದು ಚೂರೂ ಬಿಡದೆ ತಿಂದು ಮುಗಿಸಿದ್ದ. ನೀರಿಗಾಗಿ ಹುಡುಕಿದವನ ಮುಂದೆ ಬಾಟಲ್ ಬಂದು ಕೂತಿತ್ತು. ಆ ಬಾಟಲನ್ನು ಕುಕ್ಕಿದ್ದು ಕಿಶನ್. ಆಯ್ತಲ್ಲ ತಿಂಡಿ ತಿನ್ನಿಸಿ, ನಡಿ ಈಗ ಎಂದು ಆಜ್ಞಾಪಿಸುವಂತೆ ನುಡಿದಾಗ ರಾಧಾಳೊಂದಿಗೆ ರಮಣ್ ಮೈಯೂ ಕೂಡ ಹುರಿದಿತ್ತು. ಓಕೆ ಸರಿ ಸರ್, ಬಾಯ್ ಎಂದು ಎದ್ದು ಹೊರಟಾಗ ರಾಧಾ ರಮಣ್ ಇಬ್ಬರ ಮನದಲ್ಲೂ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಮೃದು ಭಾವನೆಗಳು ಹುಟ್ಟುಕೊಂಡಿದ್ದು ಅರಿವಿಗೆ ಬರದಿದ್ದರೂ ಮನಸ್ಸು ಮಾತ್ರ ಗೆಳೆತನದ ಚಿಗುರು ಹೊರಡಿಸಿಯಾಗಿತ್ತು. ಅವಳು ಎದ್ದು ಹೋದ ನಂತರ ರಮಣ್ ತನ್ನ ಪರ್ಸ್ ತೆಗೆದು ಅದರಲ್ಲಿನ ಫೋಟೋವನ್ನು ದಿಟ್ಟಿಸಿದ್ದ. ತೋರು ಬೆರಳೊಂದು ಅದನ್ನು ಮೆತ್ತಗೆ ಸವರಿತ್ತು. ಅವನು ಅವನ ತಾಯಿ ತಂದೆ ನಿಂತುಕೊಂಡು ತೆಗೆದುಕೊಂಡ ತೆಗೆಸಿದ ಫೋಟೋ ಅದು. ಬಹಳ ಚಿಕ್ಕವನಾಗೇ ಇದ್ದ ತಾನು ಆಗ. ತಾಯಿಯ ನೆನಪು ಜಾಸ್ತಿ ಇರಲಿಲ್ಲ. ಆದರೆ ತಾಯಿಯಾಗಿ ಸಲಹಿದ್ದು ತನ್ನ ತಂದೆ. ಅವರು ಹೋದ ಮೇಲೆ ತನ್ನದೆಂಬುದು ಎಲ್ಲವನ್ನೂ ಕಳೆದುಕೊಂಡ ಹಾಗಾಗಿತ್ತು. ಆದರೆ ಈಗ ಒಂದು ಕುಟುಂಬ ಸಿಕ್ಕಿದೆ. ತಮ್ಮದೇ ಮನೆಯವನ ಹಾಗೆ ನೋಡಿಕೊಳ್ಳುತ್ತಾರೆ ಆ ಮನೆಯವರೆಲ್ಲರೂ. ಎಷ್ಟು ಪುಣ್ಯ ಮಾಡಿದ್ದೇನೋ ಎಂದುಕೊಂಡು ಭಾವುಕನಾಗಿದ್ದ ರಮಣ್. ತಕ್ಷಣ ಎಚ್ಚೆತ್ತು ಅತ್ತಿತ್ತ ನೋಡಿದ್ದ. ಕಂಡಿದ್ದು ಅನಘಾಳ ಎರಡು ಕಣ್ಣುಗಳಲ್ಲಿ ಅಸೂಯೆಯ ಛಾಯೆ. ಛೆ ಎಂದುಕೊಂಡಿದ್ದ ರಮಣ್. ಆದರೆ ಆಶ್ಚರ್ಯಗೊಂಡಿದ್ದು ನನ್ನ ಜೊತೆ ಜಗಳ ಆಡೋ ಈ ಲೇಡಿ ಕರ್ಜನ್ ಆ ಕಿಶನ್ನ ನಾಯಿ ಮರಿಯ ಹಾಗೆ ಹಿಂಬಾಲಿಸಿಕೊಂಡು ಹೋದ್ಲಲ್ಲ ಎಂದು.
ರಾತ್ರಿ ತನ್ನ ರೂಮಿನಲ್ಲಿದ್ದ ಜಗ್ಗಿನಲ್ಲಿ ನೀರು ಖಾಲಿಯಾಗಿತ್ತು. ತೆಗೆದುಕೊಂಡು ಹೋಗಲು ಒಳಬಾಗಿಲಿನಿಂದ ಬಂದಾಗ ರಾತ್ರಿ 12:30. ಟಿವಿ ಉರಿಯುತ್ತಿತ್ತು. ರಾಧಾ ಬೆಡ್ಶೀಟ್ ಹೊದ್ದುಕೊಂಡು ಕೈಯಲ್ಲಿ ಚಿಪ್ಸ್ ಡಬ್ಬ ಹಿಡಿದುಕೊಂಡು ಒಟ್ಟಿಗೆ ಎರಡು ಮೂರು ಚಿಪ್ಸ್ ಬಾಯಿಗೆ ತುರುಕಿಕೊಳ್ಳುತ್ತಾ ಮೈಮರೆತು ಯಾವುದೋ ಇಂಗ್ಲಿಷ್ ಸಸ್ಪೆನ್ಸ್ ಹಾರರ್ ಸಿನಿಮಾ ನೋಡುತ್ತಿದ್ದಳು. ರಮಣ್ ಇವಳನ್ನು ಹೆದರಿಸಲು ಸರಿಯಾದ ಸಮಯ ಎಂದುಕೊಂಡು ಸದ್ದು ಮಾಡದೆ ಹಿಂದಿನಿಂದ ಬಂದು ಅವಳ ಕಿವಿಯ ಬಳಿ ಬುಹ್ ಎಂದು ವಿಕಾರವಾಗಿ ಅರಚಿದ್ದ. ರಾಧಾ ತಟ್ಟನೆ ತಿರುಗಿ ರಮಣನ ಬಲಗೈ ಹಿಡಿದು ತಿರುಪಿದಳು. ಏನಾಗುತ್ತಿದೆ ಎಂದು ಗ್ರಹಿಸುವಷ್ಟರಲ್ಲಿ ಅವನ ಬೆನ್ನಿಗೆ ಎರಡು ಗುದ್ದು ಬಿದ್ದಿತ್ತು. ಅಯ್ಯೋ ನಾನು ಕಣ್ರೀ ರಮಣ್, ಬಿಡ್ರಿ ಎಂದು ಕೂಗಿಕೊಂಡಾಗ ಅವನ ತಿರುಪಿದ ಕೈ ಬಿಟ್ಟಿದ್ದಳು. ಅಯ್ಯೋ ಸರ್ ನೀವಾ? ನಾನ್ಯಾರೋ ಕಳ್ಳ, ಹಿಡಿದು ಕಂಬಕ್ಕೆ ಕಟ್ಟಾಕಿ ಸರಿಯಾಗಿ ಒದೆಯೋಣ ಅಂದ್ಕೊಂಡ್ರೆ ನನ್ನ ಪ್ಲಾನೆಲ್ಲ ಹಾಳಾಗೋಯ್ತು ಅಂದ್ಲು. ಪ್ಲಾನಾ? ಅಲ್ರಿ, ಜಿರಳೆ ಕಂಡ್ರೂ ಹೆದ್ಕೊಂಡು ಸಾಯೋ ಈ ಕಾಲದಲ್ಲಿ ರಾತ್ರಿ ಹಿಂದ್ಗಡೆಯಿಂದ ಬಂದು ಯಾರೋ ಹಿಂಗೆ ಹೆದರಿಸಿದ್ರೆ ಹೆದ್ರೋದು ಬಿಟ್ಟು ತಿರುಗಿ ಅವರಿಗೆ ಹೊಡಿತೀರಲ್ಲ, ಹೆಣ್ಣಾ ನೀವು ಅಂದ. ಹೆದ್ರಿಕೆನಾ? ಹಂಗಂದ್ರೆ ಏನು ಅಂತಾನೆ ನಂಗೆ ಗೊತ್ತಿಲ್ಲ. ನಿಮ್ಮ ಗ್ರಹಚಾರ ಚೆನ್ನಾಗಿತ್ತು, ಇಲ್ನೋಡಿ ಏನಿದೆ ಅಂತ ಎಂದು ತಾನು ಕುಳಿತ ಸೋಫಾದ ದಿಂಬು ಎತ್ತಿ ತೋರಿಸಿದ್ದಳು. ಚಾಕು ಕಂಡು ರಮಣ್ಣ ತಲೆ ತಿರುಗಿತ್ತು. ಕೈ ಎತ್ತಿ ನಮಸ್ಕರಿಸಿ ಬಿಟ್ಟಿದ್ದ. ಜಗ್ಗಿನಲ್ಲಿ ನೀರು ತುಂಬಿಸಿಕೊಂಡು ಪಕ್ಕದ ಸೋಫಾ ಮೇಲೆ ಕುಳಿತು, ಯಾವ ಫಿಲ್ಮಿದು, ಏನು ಕತೆ ಎಂದು ಸಾವಿರ ಪ್ರಶ್ನೆ ಕೇಳಿದಾಗ ರಾಧಾ ಬಾಯ್ಮುಚ್ಕೊಂಡು ನೋಡೋದಾದರೆ ನೋಡಿ, ಇಲ್ಲಾಂದರೆ ಹೋಗಿ ದಬಾಕೊಳ್ಳಿ, ನನಗೆ ಈ ಹಾರರ್ ಸಸ್ಪೆನ್ಸ್ ಫಿಲಮ್ಗಳೆಲ್ಲ ತುಂಬ ಇಷ್ಟ ಎನ್ನುವಷ್ಟರಲ್ಲಿ ಯಾರೋ ಬರುತ್ತಿದ್ದಾರೆ ಎಂದು ತಿಳಿದು ರಾಧಾ ಚಿಪ್ಸ್ ಡಬ್ಬವನ್ನು ರಮಣ್ ಕೈಗೆ ಹಿಡಿಸಿದ್ದಳು. ಅವನೇನು ಗೊತ್ತಾಗದೆ ಅವಳು ಹಿಡಿಸಿದ ಡಬ್ಬ ಹಿಡಿದುಕೊಂಡು ತೆಪ್ಪಗೆ ಕುಳಿತಿದ್ದ. ಅನುಪಮ, ನೀವಿಬ್ಬರಾ? ಅದೇನು ಗಲಾಟೆ ಅಂತ ನೋಡೋಕೆ ಬಂದೆ ಎಂದು ರಮಣ್ ಕೈಲಿದ್ದ ಡಬ್ಬ ನೋಡಿ, ನೀನು ಬೇಕಾದರೆ ತಿನ್ನು, ಅವಳಿಗೆ ಮಾತ್ರ ಕೊಡಬೇಡ. ಮಾಡಿಟ್ಟಿದ್ದು ಎಲ್ಲವನ್ನೂ ರಾತ್ರಿ ಬೆಳಗಾಗುವುದರೊಳಗಡೆ ತಿಂದು ಮುಗಿಸಿರ್ತಾಳೆ, ಎಲ್ಲ ಮುಚ್ಚಿಡಬೇಕು. ಮದುವೆ ವಯಸ್ಸಿಗೆ ಬಂದರೂ ಮಕ್ಕಳ ಹಾಗೆ ಆಡೋದು ಬಿಡಲಿಲ್ಲ ಇವಳು ಎಂದು ಹೇಳಿ ಹೊರಟವರು ನಿಂತು ಏನೋ ಹೊಳೆದವರಂತೆ ಮುಚ್ಚಿಟ್ಟ ಡಬ್ಬ ಎಲ್ಲಿದೆ ಅಂತ ನಿಂಗೆಂಗೆ ಗೊತ್ತಾಯಿತು ಅಂದರು. ರಮಣ್ ಏನು ಉತ್ತರಿಸಬೇಕು ಅಂತ ತಿಳಿಯದೆ ಸುಮ್ಮನೆ ಕುಳಿತಿದ್ದ. ರಾಧಾಳೆ, ನಾನೇ ಹೇಳ್ದೆ ಅಮ್ಮ, ನೀನು ಎಲ್ಲಿ ಬಚ್ಚಿಡ್ತೀಯ ಅಂತ ನನಗೆ ಗೊತ್ತಲ್ವಾ, ಪಾಪ ತಗೊಂಡು ತಿಂತಾ ಇದ್ದಾರೆ ಎಂದಾಗ ರಮಣನಿಗೆ ಸಲೀಸಾಗಿ ತನ್ನ ಹೆಸರು ಸೇರಿಸಿದ್ದು ಕೇಳಿ ಸತ್ಯದ ತಲೆಯ ಮೇಲೆ ಹೊಡೆದ ಹಾಗೆ ಸುಳ್ಳು ಹೇಳುವುದು ಅಂದರೆ ಇದೇ ಇರಬೇಕು ಎಂದುಕೊಂಡಿದ್ದ.
ಅವರಮ್ಮ ಹೋದ ನಂತರ ಫ್ರಿಜ್ನಲ್ಲಿ ಐಸ್ ಕ್ರೀಮ್ ತಂದುಕೊಂಡಿದ್ದಳು. ಅಷ್ಟರಲ್ಲಿ ರಮಣ್ಗೆ ನಿದ್ದೆ ಹಾರಿ ಹೋಗಿತ್ತು. ಬಲಗೈ ತಿರುಪಿನಿಂದ ಮಣಿಕಟ್ಟು ಸಹ ನೋಯುತ್ತಿತ್ತು. ರಮಣನೆದುರು ಐಸ್ ಕ್ರೀಮ್ ಬಾಕ್ಸ್ ಹಿಡಿದು ತಿಂತೀರಾ ಎಂದು ಕೇಳಿದಾಗ ಇಲ್ಲ ಬೇಡವೆಂದಿದ್ದ. ಈ ಚಳಿ ರಾತ್ರಿಲಿ ಐಸ್ ಕ್ರೀಮ್ ತಿನ್ನೋದು ಅಂದರೆ ಎಷ್ಟು ಮಜಾ ಗೊತ್ತಾ ಎಂದು ತಾನೇ ಚಮಚದಲ್ಲಿ ಐಸ್ ಕ್ರೀಮ್ ತೆಗೆದು ಅವನ ಬಾಯಿಗೆ ತುಂಬಿದ್ದಳು. ರಮಣ್ ಮಾತ್ರ ಇವತ್ತು ಅಮಾವಾಸ್ಯೆ ಬೇರೆ, ಇವಳಿಗೆ ಹುಚ್ಚು ಏರಿರಬೇಕು ಎಂದು ಯೋಚಿಸುತ್ತಿದ್ದರೆ ಅವಳು ಸಿನಿಮಾದಲ್ಲಿ ಮಗ್ನಳಾಗಿ ಒಂದೊಂದೇ ಚಮಚ ಐಸ್ ಕ್ರೀಮ್ ಹೊಟ್ಟೆಗೆ ಇಳಿಸುತ್ತಿದ್ದಳು. ಆ ಮಂದ ಬೆಳಕಿನಲ್ಲಿ ಅವಳ ಮುಖದ ಪಾರ್ಶ್ವ ಮಾತ್ರ ಕಾಣಿಸುತ್ತಿತ್ತು ಅವನಿಗೆ. ಹರಡಿ ಹೋದ ಕೂದಲ ಒಂದೆರಡು ಎಳೆ ಹಣೆಯ ಮೇಲೆ ಆಗಾಗ ಇಳಿಯುತ್ತಿತ್ತು. ಅದನ್ನು ಒಂದು ಕೈಯಿಂದ ಕಿವಿಯ ಹಿಂದೆ ಸಿಕ್ಕಿಸುತ್ತಾ ಇನ್ನೊಂದು ಕೈ ನಿಲ್ಲದೆ ಮಿಷಿನಿನ ಹಾಗೆ ಚಮಚವನ್ನು ಬಾಯಿಯತ್ತ ತಳ್ಳುತ್ತಲೇ ಇತ್ತು. ಅವಳು ಸಿನಿಮಾ ನೋಡುತ್ತಿದ್ದರೆ ಅವನು ಅವಳನ್ನೇ ನೋಡುತ್ತಿದ್ದ. ಇವಳು ಹಿಂಗೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದರೆ ಜೀವಮಾನ ಪೂರ ಹಿಟ್ಟಿಗೆ ಐಸ್ ಕ್ರೀಮ್ ತಿನ್ಕೊಂಡು ಅವಳು ಟಿವಿ ನೋಡುತ್ತಾ ನಾನು ಇವಳನ್ನು ನೋಡ್ತಾ ಕೂರ್ಬೋದು ಎಂದುಕೊಂಡಿದ್ದ. ಎದ್ದು ಹೋಗಬೇಕು ಎಂದುಕೊಂಡವನು ಯಾರೋ ಕಟ್ಟಿಹಾಕಿದಂತೆ ಏಳಲಾಗದೆ ಅಲ್ಲೇ ಕುಳಿತಿದ್ದ. ಸಿನಿಮಾ ನೋಡುತ್ತಾ ನೋಡುತ್ತಾ ಕೈಯಲ್ಲಿ ಐಸ್ ಕ್ರೀಮ್ ಡಬ್ಬ ಚಮಚ ಹಿಡಿದು ಹಾಗೆಯೇ ಸೋಫಾದ ಮೇಲೆ ನಿದ್ದೆ ಹೋಗಿದ್ದಳು ರಾಧಾ. ಅವಳ ಸ್ಥಿತಿ ನೋಡಿ ನಗು ಬಂದಿತ್ತು ರಮಣನಿಗೆ. ಕೈಯಲ್ಲಿದ್ದುದನ್ನು ನಿಧಾನವಾಗಿ ತೆಗೆದುಕೊಂಡು ಫ್ರಿಜ್ನಲ್ಲಿಟ್ಟು ಅವಳಿಗೆ ಬೆಡ್ಶೀಟ್ ಸರಿಯಾಗಿ ಹೊದಿಸಿ ಮುಂಗುರುಳು ಸರಿಸಿ ತುಟಿಗೆ ಅಂಟಿದ್ದ ಐಸ್ ಕ್ರೀಮ್ ಒರೆಸಿ ತನ್ನ ರೂಮಿನತ್ತ ನಡೆದಿದ್ದ. ತನ್ನ ಮಂಚದ ಮೇಲೆ ಉರುಳಿಕೊಂಡವನಿಗೆ ನಿದ್ದೆ ಅನ್ನುವುದು ದೂರದ ಮಾತಾಗಿತ್ತು. ಕಣ್ಣು ಮುಚ್ಚಿದ ಕೂಡಲೇ ತಲೆಗೆ ಬರುತ್ತಿದ್ದ ಒಂದೇ ವಿಷಯವೇನೆಂದರೆ ತಾನ್ಯಾಕೆ ಜೀವನ ಪೂರ್ತಿ ಅವಳು ಐಸ್ ಕ್ರೀಮ್ ತಿನ್ನುವುದನ್ನು ನೋಡಬೇಕೆಂದುಕೊಂಡೆ ಅಂತ. ಮರುದಿನ ಬೆಳಿಗ್ಗೆ ಬೆಳಿಗ್ಗೆಯೇ ಮನೆಯಲ್ಲಿ ನೋಡಿ ಸುದರ್ಶನ್ ಹಾಗೂ ಅವನ ತಾತ ರಾಮಚಂದ್ರ ಅವರನ್ನು ನೋಡಿ ರಾಧಾ ಅಮ್ಮ, ಸುಧಿ ಮತ್ತು ರಾಮು ತಾತ ಯಾಕೆ ಬಂದಿದ್ದಾರೆ ಇಷ್ಟು ಬೆಳಿಗ್ಗೆ ಅಂದಳು. ಅನುಪಮ, ಅದೇನೋ ಸುದರ್ಶನ್ ಜೊತೆ ನಿನ್ನ ಮದುವೆ ಮಾತುಕತೆ ಮಾಡ್ತಿದ್ದಾರೆ ಎಂದಾಗ ರಾಧಾ ಏನೂ ಅಚ್ಚರಿಗೊಂಡಿರಲಿಲ್ಲ. ಅವರು ಚಿಕ್ಕವರಿದ್ದಾಗಿನಿಂದಲೂ ಅದೊಂದು ವಿಷಯ ಆ ಮನೆಯಲ್ಲಿ ಆಗಾಗ ಪ್ರಸ್ತಾಪಗೊಳ್ಳುತ್ತದೆ. ಆದರೆ ಅದನ್ನು ಕೇಳಿದ ರಮಣನಿಗೆ ತಿನ್ನುತ್ತಿದ್ದ ತಿಂಡಿ ನೆತ್ತಿಗೆ ಹತ್ತಿತ್ತು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು.
ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.